ಹಲೋ ಚಂದ್ರ, ಹಾಸ್ಪಿಟ್ಲಿಗೆ ಹೋಗಿದ್ರಲ್ಲ, ಏನಂದ್ರು ಡಾಕ್ಟ್ರು?
ಏನಮ್ಮ? ಓ, ಏನು ಅನ್ನಿಲ್ಲ.
ಏನಂದ್ರವ ಡಾಕ್ಟ್ರು? ಅಯ್ಯೋ ಅದೇ ಮಾಮೂಲಿ ಕಣತೆ, ಮೆಡಿಸನ್ ಗಿಡಿಸನ್ ಎಲ್ಲ ಆಯ್ಕಿಲ್ಲ, ಇವೆಷ್ಟೇ ಟ್ರೈ ಮಾಡಿದ್ರು ಅಷ್ಟೇ. ಅವ್ರಿಗೆ ಪ್ರಾಬ್ಲಮ್ ಇರೋದ್ರಿಂದ ಮೆಡಿಸನ್ ಕೊಟ್ಟರು ಅವ್ರು ಸರಿಯಾಗಿ ನುಂಗ್ತಾ ಇಲ್ಲ, ಅದು ಯಾವತ್ತಿದ್ರು ಪ್ರಾಬ್ಲಮೇಯ. ಸುಮ್ಮನೆ I V F ಮಾಡಿಸ್ಕೊಬಿಡಿ, ಅದರಿಂದ ಏನು ತೊಂದರೆ ಆಯ್ಕಿಲ್ಲ, ಆಯ್ತವೆ ಅಂತವ್ರೆ ಕಣತೆ. ಇವನ್ಗೆ ಹೇಳ್ಸ್ಬೇಕಾಯ್ತು ಡಾಕ್ಟ್ರ್ ಕೈಲಿ. ಅಯ್ಯೋ ಈ ಸತಿ ಅತೆ ಕಂಡೀಷನಾಗಿ ಹೇಳ್ಬಿಟ್ರು, ನೋಡಿ ಅಮ್ಮ ಎಷ್ಟು ದಿವಸ ಕಾಯ್ಕೊಂಡು ಕೂತ್ಕೊಂಡ್ರು ಮಕ್ಳಂತೂ ಆಯ್ಕಿಲ್ಲ ನಿಮಗೆ, I V F ಮುಖಾಂತರ ಮಾಡ್ಕೊಳ್ಳಿ ಅಂತ ಅಂದ್ರಲ್ಲ. ಅದಕ್ಕೆ ನಾನು ಇವ್ರು ಈ ಥರ ಈ ಥರ ಅಂತ ಅಂದಿದ್ದಕ್ಕೆ ಸರಿ ಆಯಿತು, ಅವ್ರಿಗೆ ಕೌನ್ಸಲಿಂಗ್ ಕೊಡ್ತೀವಿ, ಕರೀರಿ ಒಳಿಕೆ ಅಂತಂದ್ರು. ಈಚೆಲೆ ಕೂತ್ಕೊಂಡ್ರು ಕಣತೆ, ಒಳಿಕೆ ಎದ್ದು ಬಂದಿಲ್ಲ. ನಾನು ರೀ ಬನ್ನಿ ಬನ್ನಿ ಅದು ಏನು ಮಾತಾಡೋರು ಮಾತಾಡ್ಲಿಕ್ಕೆ ಕೇಳಿಸ್ಕೊಳ್ಳಿ ಬನ್ನಿ ಅಂತ ಅಷ್ಟೊಂದು ಹೇಳಿದ್ರು ಏನು ಮಾಡಿದ್ರು ಒಪ್ಪನಿಲ್ಲ ಕಣತೆ. ಇಲ್ಲ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ, ಬೇರೆ ಮಗಿನ ನನ್ನ ಮಗ ಅಂತ ಹೆಂಗೆ ಅನ್ಕೊಳ್ಳೋಣ ನಾನು, ಬ್ಯಾಡವಾ ಬೇಡವಾ ಅಂತಾರೆ. ನಾನು ಇಲ್ಲ ಸಿಕ್ಕಿಲ್ಲ ಬಿಡಿ, ಇಲ್ಲಾಂದರೆ ಎಲ್ಲಾರೇ ಒಂದು ಅನಾಥಾಶ್ರಮದಲ್ಲಿ ಒಂದು ಮಗಿನ ತಂದು ಸಾಕದ, ನಿಮಗೆ ಅಷ್ಟು ಬೇಡ ಅಂತ ಅಂದಮೇಲೆ ಬಿಡಿ ಬೇಡ ಅಂತಂದರೆ ಬೇಡ ಅಂತೆ ಅನಾಥಾಶ್ರಮದಲ್ಲಿ ತಂದಿಯೇ ಬೇಡ ಬೇಡ ಅಂತ ಅವ್ರಂತಾರೆ. ಏನತ್ತೆ ಮಾಡೋದೀಗ? ಸೂರ್ಯನ ಮಗನೇ ಇಲ್ವಾ, ಅವನೇ ನೋಡ್ಕೊಂಡ್ರಾಯ್ತು ಬಿಡು, ನಮ್ಗಿಲ್ದವ್ರು ಸಿಕ್ಕಿಲ್ಲ ಅಂತಾರೆ. ನಿಮಗೆ ಗೊತ್ತಲ್ಲ ಹೆಂಗಾಡ್ತಾಳೆ ಅಕ್ಕ ಅಂತ, ಎತ್ಕೊಳಕ್ಕೆ ಕೊಡಕ್ಕಿಲ್ಲ ಮಗಿನ ನನ್ನ ಕೈಲಿ, ನಾನು ಹೆಂಗದ ನನ್ನ ಮಗ ಅಂತ ಅನ್ಕೊಳ್ಳನೆ. ಅದೇನಪ್ಪ ಹಂಗೆ ಬುದ್ಧಿ ಕೊಲ್ತಾವಳೆ, ಏನು ಇರ್ಬಾರ್ದು ಮಕ್ಳು ಎತ್ತೀವಿ ಅನ್ನಂಗೆ ಹಂಗವ ಅಂತ ತಂಗಿಗೆ ಮಗಿನ ಎತ್ಕೊಳಕ್ ಕೊಡಕ್ಕಿಲ್ಲ ಅಂದರೆ ಅಲ್ಲೇ ಏನಂತ ಹೇಳೋದು ಹೇಳು ಮತ್ತೆ. ಅಯ್ಯೋ ಅದು ಏನಂತ ಯತ್ನೆ ಮಾಡ್ಕೊಂಡಿದ್ದಾಳೋ ಏನೋ, ನನ್ನ ತಗ ಮಗ ಬರೋಕೆ ಬಿಡಕ್ಕಿಲ್ಲ, ಕೊಸರ್ನ ಎತ್ಕೊಂಡು ಎತ್ಕೊ ಹೋಯ್ತಾಳೆ. ನಾನು ಏನಂತೆ ಮಾಡಿದ್ದನು, ನಾನು ಯಾವ ದೇವ್ರಿಗೆ ಅನ್ಯಾಯ ಮೋಸ ಮಾಡಿದ್ದೆ ನಾನು, ನನಗೆ ಯಾಕೆ ದೇವ್ರು ಹಿಂಗೆ ಶಿಕ್ಷೆ ಕೊಟ್ಬಿಟ್ಟ? ನನಗಂತೂ ಭಾಳ ಬೇಜಾರಾಯ್ತದೆ. ಇವರಾರೆ ಒಂದು ಅರ್ಥ ಮಾಡ್ಕೊಂಡು, ಇಲ್ಲ ಒಂದು ಅನಾಥಾಶ್ರಮದಲ್ಲಾರು ಒಂದು ಮಗಿನ ತಗೊಳ್ಳೋದಂದ್ರೆ ಅದಕ್ಕೂ ಒಪ್ಪಕ್ಕಿಲ್ಲ, ಇಲ್ಲ ಬನ್ನಿ ಒಂದು ಇದು ಮಾ I V ಎಫ್ನೇ ಮಾಡಿಸ್ಕೊತೀನಿ ತಗೆ ಅಂದ್ರೆ ಅದಕ್ಕೂ ಒಪ್ಪಕ್ಕಿಲ್ಲ. ಸಮಸ್ಯೆ ಅವರಲ್ಲಿ ಇಟ್ಕೊಂಡು ನನ್ನ ಮೇಲೆ ಗಿಂಜಾಡ್ತಾರಲ್ಲ, ನಾನು ಏನತ್ತೆ ಮಾಡೋದೆ, ಏನು ಮಾಡೋಣ ಹೇಳಿ? ಇದು ಡಿಲೇ ಆಯ್ತದೆ, ಇಲ್ಲಾಂದರೆ ನಿಮ್ಗೆ ತೊಂದರೆ ಆಯ್ತದೆ ಮುಂದಕ್ಕೆ, I V F ಮಾಡಿದ್ರು ಕಷ್ಟ ಆಯ್ತದೆ, ಏಜ್ ಏನು ಬತ್ತ ಬತ್ತ ಚಿಕ್ಕದಾಯ್ಕಿಲ್ಲ, ಸಖತ್ ಹಿಂಸೆ ಆಗ್ಬೋದು ಮುಂದಕ್ಕೆ ಅಂತ ಅಂತವ್ರೆ ಕಣತೆ. ಹೆಂಗತೆ ಮಾಡೋದು, ಹೆಂಗೆ ಮಾಡೋದು ಹೇಳಿ? ಕಾಣೆ ಕಣವ, ಏನು ಮಾಡೋದು ಏನೋ ಕಾಣೆ ಕಣ್ ಮಗ, ನನಗಂತೂ ತಲೆನೇ ಓಡ್ತಾ ಇಲ್ಲ. ಅಲ್ಲ ಇವಕ್ಕೇನು ಗೊತ್ತಾಗಕ್ಕಿಲ್ವ ಮಗ, ಒಂಚೂರುವೇ ಒಂಚೂರು ಗೊತ್ತಾಗಕ್ಕಿಲ್ವ ಹೇಳು? ಎಷ್ಟು ಹೇಳೋದು ಅವನಿಗೆ, ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಏನೋ ಒಂದು ಮಗ ಆಗಲಿ ಅತ್ತಾಗೆ ಹೆಂಗೋ ಜನಕ್ಕೇನು ಗೊತ್ತಾಯ್ತಿದ್ದು ಗುಟ್ನಲ್ಲಿ ತಗೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಂಗೆ ಮಾಡಿಸ್ಕೊಂಡತ್ತಾಗೆ ಹೆಂಗೋ ಒಂದು ಮಗ ಆಗ್ಬಿಟ್ಟಿದ್ರೆ ಸರಿಯಾಗಿರೋದು. ಹಿಂಗೆ ಆಡ್ತಾನಲ್ಲವ. ನನಗೆ ಮೊದಲೇ ಮಕ್ಕಳು ಕಂಡ್ರೆ ಭಾಳ ಇಷ್ಟ ಅಂಥದ್ರಲ್ಲಿ ನನಗೆ ದೇವ್ರು ಒಂದು ಕಣ್ಬಿಟ್ಟು ಒಂದು ದೇವ್ರಿಗೂ ಒಂದು ಮಗಿನ ಕೊಡ್ನೇವಲ್ಲತ್ತೆ. ಅಯ್ಯೋ ಕಾಣೆ ಕಣವತ್ತಾಗೆ ನೋಡ ಸುಮ್ಕಿರು, ನಾನು ಅವ್ನು ಕೊಟ್ಟು ಮಾತಾಡ್ತೀನಿ, ನೀನು ಟೆನ್ಷನ್ ಮಾಡ್ಕೊಬೇಡ, ಸುಮ್ಕಿರು ಆಯಿತು. ಡಾಕ್ಟ್ರು ಅಮ್ಮ ಕರ್ಸಿ ನಾವು ತಿಳ್ವಳಿಕೆ ಹೇಳ್ತೀವಿ, ಈಗೇನು ಎಲ್ಲ ಮಾಡ್ಕೊತಾರೆ ಮಕ್ಕಳಿಲ್ಲದವರೆಲ್ಲ I V F A ಮಾಡಿಸ್ಕೊಳ್ಳೋದು, ಹಂಗೆಲ್ಲ ಏನು ತಿಳ್ಕೊಬಾರ್ದು, ಮಾಡಿಸ್ಕೊಳ್ಳಿ ಅಮ್ಮ, ಒಳ್ಳೇದಾಯ್ತದೆ, ಅದಂತೂ ನಿಮಗೆ ಸರಿ ಆಯ್ತದೆ I V F. ನಾನು ಹಂಗೂ ಕೇಳಿದೆ, ಆಮೇಲೆ ಆಯ್ತದೋ ಇಲ್ವೋ ಹೇಳಿ ಲಕ್ಷಗಟ್ಟಲೆ ಖರ್ಚು ಮಾಡಿಬಿಟ್ಟು ಆಮೇಲೆ ಆಯ್ಕಿಲ್ಲ ಅಂದರೆ ನಾವು ಮಾಡಿಸ್ಕೊಳಕ್ಕೆ ಎಲ್ಲ ಕಂಡೀಷನಾಗಿ ಹೇಳಿ ಅಂದೆ. ಅಮ್ಮ ಇನ್ನೂ ನಿಮಗೆ ಆರೋಗ್ಯ ಚೆನ್ನಾಗೈತೆ, ಏನಿಲ್ಲ, ನಿಮ್ಮಿಂದ ಪ್ರಾಬ್ಲಮ್ ಅಲ್ವಲ್ಲ, ನಿಮ್ಮ ಯಜಮಾನ್ರಿಂದ ತಾನೇ ಪ್ರಾಬ್ಲಮ್ ಬಂದಿರೋದು, ಅವರಿಂದ ಇರೋದಕ್ಕೆ ನಿಮ್ಗೆ ಪ್ರಾಬ್ಲಮ್ ಅಷ್ಟೇ, ನಿಮ್ಗೆ I V F ಮಾಡಿದ್ರೆ ಆರಾಮಾಗಿ ನೀವು ಮಕ್ಕಳು ಮಾಡ್ಕೋಬೋದು ಅಂತ ಅಂತವ್ರೆ. ಇವರೇ ಒಪ್ಪಕ್ಕಿಲ್ವಲ್ಲತ್ತೆ, ಏನು ಮಾಡಿದ್ರು ನನ್ನ ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ತಾರೆ. ಅದೇ ನಾನು ಮಾತಾಡ್ತೀನಿ ಅಂದ್ಬಿಟ್ಟೆ, ಸುಮ್ಮನಿರ್ ಮಗ, ನಾನು ಮಾತಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ.
ಯತ್ನೆ ಮಾಡಬೇಡ, ಸುಮ್ಕಿರು. ಅಯ್ಯೋ ಮಕ್ಳಾಗ್ನಿಲ್ಲ ಮಕ್ಳಾಗ್ನಿಲ್ಲ ಅನ್ಕೊಂಡು ಆ ನರ್ಕವ ಏನು ಅಂತ ನನ್ಗೆ ಗೊತ್ತು ಕಣವ. ನನಗೂ ಸುಮಾರು ವರ್ಷ ಕಂಡು ಮಕ್ಳಿದ್ದಿತ್ತಿಲ್ಲ. ಅಯ್ಯೋ ಆ ಕಷ್ಟವ ಬಂಜೆ ಬಂಜೆ ಅಂತ ಅನ್ಸ್ಕೊ ಅನ್ಸ್ಕೊಂಡು ನಾನುವೇ ಅನ್ಸ್ಕೊ ಬರ್ದವ್ರ ಕುಟ್ಟೆಲ್ಲ ಅನ್ಸ್ಕೊಂಡು ಭಾಳ ಅನ್ಭವ್ಸಿನ. ಸುಮ್ಕಿರು, ನೀನೇನು ಯತ್ನೆ ಮಾಡಬೇಡ, ಸುಮ್ಮನಿರು. ಈ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು ಏನೋ, ಯಾಕೆ ಹಿಂಗೆ ಆಡ್ತಾಯಿದ್ದಾನೋ. ಥೂ, ನಮಗಂತೂ ಏನು ಮಾಡಬೇಕು ಅಂತನೂ ಅರ್ಥ ಆಗ್ಲಿಲ್ಲ. ಆಗ್ಲಿಂದವ ಮಾತ್ರೆ ಕುಡ್ಕ ಬಂದ್ಬಿಟ್ಟಿದ್ರೆ ಇವನು ಇಷ್ಟೊತ್ತು ಸರಿಯಾಗಿರೋದು. ಆಗ್ಲಿಂದ ಕುಡಿನಿಲ್ಲ ನೋಡಿ ಇವನು ಮಾತ್ರೆಯೇ. ನಾನು ಕುಡಿಯಕ್ಕಿಲ್ಲ ನಾನು ಕುಡಿಯಕ್ಕಿಲ್ಲ ಅನ್ಕೊ ಕುಡ್ಕೊಂಡು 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 ಮಾತ್ರೆ ಇಲ್ಲಿ ಗಂಟು ಬಂದ್ರೆ ಇಷ್ಟಕ್ಕೆ ಸರಿಯಾಗೋದು, ಹೆಂಗೋ ಒಂದು ಮಗ ಆಗೋದು. ಏನು ಇವನು ಒಂದು ಮಾತ್ರೆನೂ ಕುಡಿನಿಲ್ಲ, ಇವನು ಹಿಂಗೆ ಆಡೋದು ಹೆಂಗವ ಹಿಂಗೆ. ಹೇಳಿದ್ರಲ್ಲ ಡಾಕ್ಟ್ರು, ಹೇಳಿದ್ರು ಕಣತೆ ಡಾಕ್ಟ್ರುವೇ, ಇವರು ಮಾತ್ರೆ ಕುಡ್ಕೊ ಬಂದ್ಬಿಟ್ಟಿದ್ರೆ ಇಷ್ಟೊತ್ತು ಕಂಟ ಇವರು ಸಮಸ್ಯೆನೇ ಬಗೆಹರೋದು ಅಮ್ಮ. ಇಷ್ಟಕ್ಕೆ ಒಂದು ಮಗನೇ ಆಗಿ ವರ್ಷದ ಮಗ ನಿಮ್ಮ ಕೈಲಿರೋದು, ಅವರು ಮಾತ್ರೆ ನುಂಗಿಲ್ಲ, ಅದಕ್ಕೆ ನಿಮಗೆ ಪ್ರಾಬ್ಲಮ್ಮು, ಇಲ್ಲಾಂದ್ರೆ ಇಷ್ಟಕ್ಕೆ ಆಗೋದು ಏನು ಅಷ್ಟೊಂದು ದೊಡ್ಡ ಇದಾಗಿರ್ತಿತ್ತಿಲ್ಲ, ಈಗ ಜಾಸ್ತಿ ಆಗದೆ ಕಣಮ್ಮ ಅಂತ ಅಂತ ಕುಂತವ್ರೆ. ಅದಕ್ಕೆ ಈಗಲಾರೆ ಮೇಡಮ್ ಈಗ ನುಂಗ್ಬೋದ ಮಾತ್ರೆ ಅಂದೆ. ಬೇಡ ಕಣಮ್ಮ, ಅದೆಲ್ಲ ಸರಿ ಬರೋಕಿಲ್ಲ ನಿಮಗೆ. ಕೊನೆಯದಾಗಿ I V F ಅನ್ನೋದು ಅದು ಒಂದೇ ಆಪ್ಷನ್ ಇರೋದು ನಿಮಗೆ, ಬೇಕಾದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ಬಿಟ್ಟು ಸುಮ್ಮನೆ ಇರಿ, ದುಡ್ಡು ಯಾಕೆ ವೇಸ್ಟ್ ಮಾಡ್ಕೊಂಡಿರಿ ಅಂತ ಅಂದರು ಡಾಕ್ಟ್ರು. ಇವ್ರು ನೋಡಿದ್ರೆ ಯಾವ್ದಕ್ಕೂ ಮನ್ಸು ಕೊಡೋಕ್ಕಿಲ್ವಲ್ಲೈತೆ, ಹೆಂಗತೆ ಮಾಡೋದು ಹೆಂಗೆ ಮಾಡೋದು ಹೇಳಿ. ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ. ಏನು ತಪ್ಪು ನನ್ನಿಂದವ, ನಂದೇನೋ ತಪ್ಪಾಗಿದ್ರೆ ಬೇಕಾದ್ರೆ ಇವಳಿಂದ ಹಿಂಗಾಯ್ತು ಅಂತ ಅಂದು. ಈಗ ಅವರಿಂದನೇ ಸಮಸ್ಯೆ ಐತೆ, ಅದಕ್ಕೊಂದು ಪರಿಹಾರನ ಹುಡುಕ ಬತ್ತಾನೆ. ಹಿಂಗೆ ಆಡ್ತಾರಲ್ಲತ್ತೆ, ಹೆಂಗತೆ ಮಾಡೋದು ಹಿಂಗಾದರೆ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಿನ್ನ ತಲೆಗೆ ಇಡ್ಸ್ಕೊಬೇಡ, ಸುಮ್ಕಿರವ, ಹೋಗು, ಬೇಜಾರು ಮಾಡ್ಕೊತಾನೆ ಹೋಗೋದೇನು ಮಾತಾಡೋಗು. ಸರಿ ಅತ್ತೆ ಆಯಿತು. ಊಟ ಮಾಡಿದ್ರ? ಹ್ಞೂ ಮಾಡ್ದೆ ಕಣವ. ನಿಮ್ಮ ಮಾವನು ಬತ್ತು, ನಿಮ್ಮ ಮಾವನಿಗೂ ಸಾರಿತ್ತಲ್ಲ, ಅವ್ನು ಮುದ್ದೆ ಇಟ್ಟು ಕೊಟ್ಟೆ. ಊಟ ಮಾಡ್ಬಿಟ್ಟು ಹೊಲ್ತಕ್ಕೋಯ್ತು. ಅವಳೆ ಕಲ್ಲೇ ಉಳ್ಕೊಂಡು ಬರ್ಬೇಕಲ್ವಾ? ಅಯ್ಯೋ ನಾನು ಕೂಡ ಸರಿಯಾಗಿ ಮಾತಾಡೋಕ್ಕಿಲ್ಲ ಕಣ ಕಣತೆ. ನಾನು ಏನತ್ತೆ ಕೇಳೋಣ ಅವಳನ್ನ, ಮಾತಾಡಿದ್ರೆ ಏನು ಎಂತ ಅನ್ಬೋದು. ಅದೇನೋ ಕಣ, ಅದು ಏನು ಮನ್ಸಲ್ಲಿ ಮಡಿಕೊಂಡಿದ್ದಾಳೆ ಏನೋ. ಆ ಮಗಿನೋ ನನ್ನ ಕೈಲಿ ಕೊಡೋಕ್ಕಿಲ್ಲ ಸ್ವಂತ ಅಕ್ಕಾಗಿ ಅವಳು ಈ ಥರವ. ಯಪ್ಪ ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ ಕಣತೆ. ಅಲ್ಲ ಏನು ಹಿಂಗಾದರೆ ಥೂ, ಅವಳು ಹೆಂಗೆ ಅಂದರೆ ನನಗೆ ಮುಗಿನೂ ಕೊಡೋಕ್ಕಿಲ್ಲ, ಅವಳು ಸರಿಯಾಗಿ ಮಾತಾಡೋಕ್ಕಿಲ್ಲ, ಬೇಕಾ ಬಿಟ್ಟಿ ಆಗೋಗಳೆ. ನಾನು ಯಾಕೆ ಕೇಳಕ್ಕೆ ಹೋಗನೆ, ನಾನು ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತಲ್ಲ, ಇನ್ನು ಇವ್ರನ್ನ ಕರ್ಕೊಂಡು ಹೋಗೋದು ಅನ್ಕೊಂಡು ನಾನು ಬಂದೆ. ನಾನು ಹೋಯ್ಕಿಲ್ಲ ಇನ್ನು, ಅವಳು ಯಾವಾಗಾರು ಬರಲಿ, ಇನ್ನೇನು ಮಾಡೋಕ್ಕಾಗದು. ಯಾಕಂದ್ ಮಗ ಏನು ಕಮ್ಮಿ ಆಗಿರೋದು, ಯಾಕಂಗೆ ಗುಡ್ಕ ಗುಡ್ಕೊಂಡು ಹೋಗಿ ಹೋಗ್ಕೊಂಡು ಅಲ್ಲಿ ಯಾಕಂಗೆ ಓದಿರಿ ನೀವು ಅಕ್ಕನು ತಂಗುವೆ? ಆ ಒಯ್ಯನ್ಗೋ ಅಮ್ಮನಿಗೂ ತೊಂದರೆ ಕೊಡಕ್ಕೆ ನಿಮ್ಮ ಅವನು ನಿಮ್ಮ ಅಪ್ಪನು ಏನು ಬೇಕಾದಂಗೆ ಬೆಳೆದು ಗುಡ್ಡೆ ಹಾಕಿದಾರ ಕುತ್ಕೊ ಉಣ್ಣದಾನಕ್ಕೆ. ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಕೂಲಿನಲ್ಲಿ ಮಾಡ್ಕೊಂಡು ಹೆಂಗೋ ವನವಾಸತ್ತ ಕುಂತವ್ರೆ. ಅಂಥದ್ರಲ್ಲಿ ನೀವು ಹೋಗೋಗ ಅಲ್ಲೇ ಕುತ್ಕೊಂಡ್ರೆ ಚಂದವ? ಏನೋ ಹೋಗ್ಬೇಕು ಹಬ್ಬ ಹುಣ್ಮೆಗೆ, ಹೋಗೋದು ನೋಡ್ಕೊಳ್ಳೋದು ಬರೋದು ಇಷ್ಟರಲ್ಲಿ ಇರಬೇಕು ಹೊರ್ತು ಇವೆಲ್ಲ ಚಂದವ ಹೇಳಿ ನೀನೇ. ಅಯ್ಯೋ ನನಗಂತೂ ಏನು ಮಾಡಬೇಕು ಅಂತಾನೆ ತಲೆನೇ ಓಡ್ತಿಲ್ಲ ಕಣತೆ. ಅವಳಂತ ಅವಳಿಗೆ ಹೇಳೋ ಶಕ್ತಿ ನನಗೆ ಇಲ್ಲ ಬಿಡಿ. ಸುಮ್ಮನೆ ಒಂದಕ್ಕೆ ಒಂಬತ್ತು ಏನೇನೋ ಸುಮ್ಮನೆ ಇಲ್ಲದೆಲ್ಲ ಕಲ್ಪನೆ ಮಾಡ್ಕೊಳ್ಳೋದು ಜಾಸ್ತಿ ಅವಳು. ಅದಕ್ಕೆ ಏನಾದ್ರು ಬಂದ್ರು ಬರಲಿ ಬರ್ದಾರಿಲ್ಲ, ನಾನು ಕೇಳಲಿಲ್ಲ. ನನ್ನ ಅಮ್ಮನಿಗೂ ಅಪ್ಪನಿಗೂ ಹೇಳ್ಬಿಟ್ಟು ಬರ್ತೇನೆ ಜೊತೆಗೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗವ ಕೊಟ್ಟು ಹೊಡೆದಾಡಕ್ಕೆ ಆಯ್ಕಿಲ್ಲ ಕತ್ತೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ. ಹೇಳಿ ಹೇಳಿ ಒಂದಲ್ಲ ಒಂದು ದಿವಸ ನಮ್ಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ. ಅಯ್ಯೋ ಬುಡಿಯತ್ತೆ ಆಯಿತು, ಟೆನ್ಷನ್ ತಗೋಬೇಡಿ ಬುಡಿ. ಬತ್ತ ಬಂದಾಗ ಬರ್ಲಂತೆ ಬರ್ತಾರೆ ಕತೆ. ಏನೋ ಬರ್ದಾರೆ ಅಲ್ಲೇ ಉಳ್ಕೊಂಡಾರ.
ಬರ್ತಾರೆ ಬಿಡಿ. ಹ್ಮ್, ಊಟ ಮಾಡಿದ್ರ ಹಂಗಾರೆ? ಮಾಡಿದೆ. ನೀವು ಏನೋ ಊಟ ಮಾಡ್ಕೊ ಬಂದ್ರೆ? ಇಲ್ಲ ಕಣತೆ, ಇವು ಏನು ಮಾಡಿಲ್ಲ. ಏನು ಹೊಟ್ಟೆ ಹಸ್ತಿ ಸುಸ್ತಾಯ್ತಾ ಕುಂತದೆ ಒತ್ತಾರೆ. ನಾನು ಒಂದ್ ಸ್ವಲ್ಪ ಊಟ ಮಾಡ್ಬಿಟ್ಟು ಹೋಗಿದ್ದು. ಇವರು I V F ಮಾಡಿಸ್ಕೋಬೇಕು ಅಂತ ಅಂದ್ನಲ್ಲ, ಅದಕ್ಕೆ ಪಾಪಕ್ಕೆ ಎಲ್ಗೂ ಕರ್ಕೊಂಡು ಹೋಗ್ಲಿಲ್ಲ, ಏನೂ ಇಲ್ಲ. ಸುಮ್ಮನೆ ಕರ್ಕೊಂಡು ನೇರವಾಗಿ ಮನೆಗೆ ಬಂದರು. ಅಲ್ಲ ಕಣ್ರತಿ, ಹಿಂಗೆ ಆಡೋರು ಇವರು ಇವರು ಅರ್ಥ ಮಾಡ್ಕೊಳ್ಳಿಲ್ಲ ನಮ್ಮ ಪರಿಸ್ಥಿತಿ ಹೆಂಗತೆ ಮಾಡೋದು? ಬೇಡ ಕಣತೆ, ಬೇಕಾದ್ರೆ ಅನಾಥ ಮಕ್ಕಳನ್ನೇ ತಗೊಂಡು ದತ್ತು ತಗೊಂಡೆ ಸಾಕದ. ಹತ್ಕಾರೆ ಒಪ್ಕೋಬೇಕು ತಾನೆ? ಯಾವ್ದಕ್ಕೂ ಇಲ್ದಾನೆ ಹಿಂಗೆ ಆಡ್ತಾರಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ ಹೇಳಿ. ಸರಿ ಆಯಿತು, ಹೋಗವ, ನಾನು ಮಾತಾಡ್ತೀನಿ ಮಾತಾಡ್ತೀನಿ ಹೋಗು. I V ಎಫ್ಗೆ ಎಷ್ಟಾದಂತೆ ದುಡ್ಡು? ಒಂದು ಮೂರ್ನಾಲ್ಕು ಲಕ್ಷದ ಮೇಲೆ ಆದಂತೆ ಕಣತೆ. ಗ್ಯಾರಂಟಿ ಆದಂತವ ಮಕ್ಕಳು, ಗ್ಯಾರಂಟಿ ಕೊಡ್ತೀವಿ ಅಂತ ಅಂದವ್ರೆ. ಗ್ಯಾರಂಟಿಯಾಗಿ ಆಯ್ತವ ನಿಮಗೆ, ನಿಮ್ಗೇನು ಪ್ರಾಬ್ಲಮ್ ಇಲ್ವಲ್ಲ, ನಿಮ್ಮ ಯಜಮಾನ್ರಿಗಲ್ಲೂ ಪ್ರಾಬ್ಲಮ್ಮು, ನಿಮ್ಗೇನು ಇಲ್ಲ, ಆ, ಏನಿಲ್ಲ, ಆಯ್ತದೆ ಕತೆ ಅಂತ ಅಂದವ್ರೆ. ಸರಿ ಸರಿ ಆಯಿತು, ಮಾತಾಡೋಕ್ಕಾಯ್ತದೆ, ನೀನು ಏನು ಟೆನ್ಷನ್ ತಗೋಬೇಡ, ಸುಮ್ಮನಿರು ಆಯಿತು. ಹೋಗು. ಆ, ಇಟ್ಟು ಊಟ ಗೀಟ ಇಕ್ಕೊಡೋಗು, ಅವನಿಗೆ ಬೇಜಾರು ಮಾಡ್ಕೊತಾನೆ. ಈಗ ಯಾವ ಸುದ್ದಿನೂ ಎತ್ಬೇಡ ನೀನು, ಸುಮ್ಮನೆ ತಾಳ್ಮೆ ತಕೊಂಡು ಸುಮ್ಮನಿರು, ಏನು ಮಾತಾಡಕ್ಕೆ ಹೋಗ್ಬೇಡ, ನೋಡ ಸುಮ್ಕಿರು. ನಾನು ಮಾತಾಡ್ತೀನಿ ನಾನು, ಹ್ಮ್, ನೀನೇನು ಯತ್ನೆ ಮಾಡಬೇಡ, ಸುಮ್ಕಿರ್ಲ. ಸರಿ ಕಣತೆ, ಆಯಿತು. ಹ್ಞೂ ಸರಿ, ಮತ್ತೆ ಹೋಯ್ತೀನಿ, ಹೊಟ್ಟೆ ಸಿಗ್ತದೆ, ಊಟ ಮಾಡ್ತೀನಿ. ಹ್ಞೂ ಸರಿ ಸರಿ ಆಯಿತು, ಹೋಗವ, ಹೋಗಿ ಮಾಡಾಗು. ನೀ ಏನು ತಲೆಗೆಡ್ಸ್ಕೊಬೇಡ, ಹೋಗು. ನಿನ್ನ ಸಂಕಟ ಎಷ್ಟೊಂದು ನನಗೆ ಗೊತ್ತು, ನಾನು ಅನ್ಭವಿಸಿ ನೀನು ಅರ್ಕವ ಮಕ್ಳಿಲ್ದನೇ ಹೋಗು. ಹ್ಞೂ ಸರಿ ಕಣತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.